Study with Parashuram ಗೆ ಸ್ವಾಗತ ಅಂತ ಹೇಳ್ತಾ ಇಂದು 8ನೇ ತರಗತಿ ವಿಜ್ಞಾನ ವಿಷಯದಲ್ಲಿ FA 2 ಎರಡನೇ ರೂಪನಾತ್ಮಕ ಪರೀಕ್ಷೆಯನ್ನು LBA ಆಧರಿಸಿ ರಚಿಸಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ 8ದಲ್ಲಿ ನಾನು ಕನ್ನಡ ಕ್ವಶನ್ ಪೇಪರ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು ಮತ್ತು SSN ಹಾಕಿದ್ದೀನಿ. ಸೊ ಇವಾಗ ಸೈನ್ಸ್ ಇದೆ, ಇಂಗ್ಲೀಷ್ ಮತ್ತು ಮ್ಯಾಥ್ಸನ್ನು ಕೂಡ ಬೇಗನೆ ರಿಲೀಸ್ ಮಾಡ್ತೀವಿ. ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಹಿತ ಕೊಡ್ತೀನಿ. ಸೊ ಯಾರಿಗೆ PDF ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ಗಳನ್ನು ಮಾಡಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಕ್ವಶನ್ ಪೇಪರ್ ಬ್ಲೂ ಪ್ರಿಂಟ್ ಹೇಗಿದೆ ಇದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಸೊ ಉದ್ದಿಷ್ಟವಾರು ಅಂಕ ಹಂಚಿಕೆಗಳಲ್ಲಿ ಜ್ಞಾನಕ್ಕೆ 5, ತಿಳುವಳಿಕೆ 9, ಅನ್ವಯ 6, ಒಟ್ಟಾರೆ 20 ಅಂಕ. ಪ್ರಶ್ನೆ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರಗಳು 7 ಅಂಕ, ಕಿರು ಉತ್ತರ 2 ಅಂಕದ್ದು 6 ಅಂಕ, ದೀರ್ಘ ಉತ್ತರ 3 ಮತ್ತು 4 ಅಂಕದ್ದು 7 ಅಂಕ, ಒಟ್ಟಾರೆ 20 ಅಂಕ. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ 6 ಅಂಕ, ಸಾಧಾರಣ 10 ಅಂಕ, ಕಠಿಣ 4 ಅಂಕ, ಒಟ್ಟಾರೆ 20 ಅಂಕ. ಸೊ ಇನ್ನು ಟೋಟಲಿ 3 ಪಾಠಗಳನ್ನು ನಾನು ಘಟಕದಲ್ಲಿ ತೆಗೆದುಕೊಂಡಿದ್ದೀವಿ. ಸೊ ಅದರದ್ದು ನಿಮಗೆ ಶಾರ್ಟ್ ಆಗಿರ್ತಕ್ಕಂಥ ಒಂದು ಬ್ಲೂ ಪ್ರಿಂಟನ್ನು ತೋರಿಸ್ತೀನಿ. ಸೊ ಫಸ್ಟ್ ಎರಡನೇ ಪಾಠ ತಗೊಂಡಿತ್ತು ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಅಂತಕ್ಕಂಥದ್ದು. 15% ಸಿಲೆಬಸ್ ಇದೆ ಮತ್ತು ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಎಷ್ಟು ಪಾಠಗಳನ್ನು ತಗೋಬೇಕು ಅನ್ನೋದಲ್ಲ ಆ ಆಧಾರದ ಮೇಲೇ ಈ ಪ್ರಶ್ನೆ ಪತ್ರಿಕೆಯನ್ನು ಪಾಠಗಳನ್ನು ತೆಗೆದುಕೊಂಡು ಮಾಡಿದ್ದೀವಿ. ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರುದಿಂದ 1 ಅಂಕದ 3 ಪ್ರಶ್ನೆ, 2 ಅಂಕದ 1, 4 ಅಂಕದ 1, ಒಟ್ಟು 9 ಅಂಕದ ಪ್ರಶ್ನೆ. ಘರ್ಷಣೆ ಪಾಠದಿಂದ 1 ಅಂಕದ 2, 2 ಅಂಕದ 1, ಒಟ್ಟಾರೆ 4 ಅಂಕದ ಪ್ರಶ್ನೆಗಳು. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂದಲ್ಲಿ ಏನು ಮಾಡಿದ್ದೀವಿ, 1 ಅಂಕದ 2, 2 ಅಂಕದ 1, 3 ಅಂಕದ 1, ಒಟ್ಟು 7 ಅಂಕದ ಪ್ರಶ್ನೆಗಳನ್ನು ಹಾಕಿದ್ದೀವಿ. 1 mark 7 question, 2 mark 3, 3 mark 1, 4 mark 1, totally 20 marker paper ಇದೆ. ಸೊ ಇನ್ನು ನೆಕ್ಸ್ಟ್ ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ ಇದ್ರದ್ದು ಕ್ವಶನ್ ಪೇಪರ್ ಇಲ್ಲ, ಡೈರೆಕ್ಟಾಗಿ ನಾನು ನಿಮಗೆ ಆನ್ಸರ್ ಪೇಪರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎಸ್, ಎರಡನೇ ರೂಪನಾತ್ಮಕ ಪರೀಕ್ಷೆ FA 2 2025-26 ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳು ಇದ್ದಾವೆ. ತರಗತಿ 8, ವಿಷಯ ವಿಜ್ಞಾನ, ಅಂಕಗಳು 20, ಸಮಯ 60 ನಿಮಿಷ. ಮೇನ್ 1ನಲ್ಲಿರ್ತಕ್ಕಂಥದ್ದು ಬಿಟ್ಟ ಸ್ಥಳಗಳನ್ನು ತುಂಬಬೇಕು ಅಂತಕ್ಕಂಥದ್ದು ಇತ್ತು. ಸೊ ಉಪ್ಪಿನಕಾಯಿ ಸಂರಕ್ಷಣೆಗೆ ಬಳಸ್ತಕ್ಕಂಥ ವಸ್ತು ಯಾವುದು ಅಂತ ಕೇಳಿದರು. ಸೊ ಗೊತ್ತಿರಲಿ, vinegar is the right answer. ಎರಡನೇದು, ದ್ರವ್ಯಗಳಲ್ಲಿ ಉಂಟಾಗುವ ಘರ್ಷಣೆಗೆ ಡ್ಯಾಶ್ ಅಂತ ಕರಿತೀವಿ ಅಂತ ಕೇಳಿದರು. ಎಳೆತ is the ಸರಿಯಾದ ಉತ್ತರ. ಇನ್ನು ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕಾಗಿತ್ತು. ಮಲ್ಟಿಪಲ್ ಚಾಯ್ಸ್ ಕ್ವಶನ್ 2 ಕೇಳಿತ್ತು. Each question carry 1 mark, 2 questions 2 mark. So ಪ್ರಶ್ನೆ 3, ದೋಸೆ ಮತ್ತು ಇಡ್ಲಿ ಹಿಟ್ಟುಗಳ ಹುದುಗುವಿಕೆಗೆ ಕಾರಣ ಅಂತ ಕೇಳಿದರು. ಎ ಶಾಖ, ಬಿ ರುಬ್ಬುವಿಕೆ, ಸಿ ಈಸ್ಟ್ನ ಬೆಳವಣಿಗೆ, ಡಿ ಬ್ಯಾಕ್ಟೀರಿಯಾಗಳ ಕ್ರಿಯೆ. ಸರಿಯಾದ ಉತ್ತರ ಆಯ್ಕೆ ಸಿ ಈಸ್ಟ್ನ ಬೆಳವಣಿಗೆ ಅನ್ನೋದು ಸರಿ ಇದೆ. ನಾಲ್ಕನೇ ಪ್ರಶ್ನೆ, ಘರ್ಷಣೆಯನ್ನು ಕಡಿಮೆ ಮಾಡಲು ಅತಿ ಸಾಮಾನ್ಯವಾಗಿ ಬಳಸುವ ವಸ್ತು ಅಂತ ಕೇಳಿತ್ತು. ಎ ಎಣ್ಣೆ, ಬಿ ಹುಲ್ಲಿನ ಚಾಪೆ, ಸಿ ಗಾಜು, ಡಿ ನೀರು. So the right answer A ಎಣ್ಣೆ ಅನ್ನೋದು ಸರಿಯಾದ ಉತ್ತರ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ 3 ಪ್ರಶ್ನೆಗಳನ್ನು ಕೇಳಿತ್ತು. ಸೊ 3 ಪ್ರಶ್ನೆ 3 ಅಂಕ. ಪ್ರಶ್ನೆ 5, ಸೂಕ್ಷ್ಮಜೀವಿಗಳು ಎಂದರೇನು ಅಂತ ಪ್ರಶ್ನೆ ಇತ್ತು.
ಉತ್ತರ, ಬರಿಗಣ್ಣಿಗೆ ಕಾಣಿಸದ ಮತ್ತು ಸೂಕ್ಷ್ಮದರ್ಶಕದ ಯಂತ್ರದ ಸಹಾಯದಿಂದ ನೋಡಬಹುದಾದ ಜೀವಿಗಳಿಗೆ ಸೂಕ್ಷ್ಮಜೀವಿಗಳು ಅಂತಲೇ ಕರೆಯೋದು. ಆರನೇ ಪ್ರಶ್ನೆ, ಪಳೆಯುಳಿಕೆ ಇಂಧನಗಳು ಎಂದರೇನು? ಸತ್ತ ಜೀವಿಗಳ ಉಳಿಕೆಯಿಂದ ಉಂಟಾಗಿರೋ ಇಂಧನಗಳನ್ನು ಏನಂತ ಕರಿತೀವಪ್ಪ ಅಂತಂದರೆ ಪಳೆಯುಳಿಕೆ ಇಂಧನಗಳು ಅಂತ ಕರೀತಕ್ಕಂಥದ್ದು ಇತ್ತು. ಇನ್ನು LPGಯನ್ನು ವಿಸ್ತರಿಸಿ ಬರಲಿಕ್ಕೆ ಕೇಳಿದ್ರು. ಇದನ್ನು ದ್ರವಿತ ಪೆಟ್ರೋಲಿಯಂ ಅನಿಲ ಅಂತ ಕರೀತಾರೆ. ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅನ್ನೋದನ್ನು ಇಂಗ್ಲೀಷ್ನಲ್ಲಿನೂ ಕೂಡ ಬರಿಬಹುದು. ಇನ್ನು 2 ಅಂಕದ 3 ಪ್ರಶ್ನೆ, ಒಟ್ಟಾರೆ 6 ಅಂಕಗಳು ಈ ವಿಭಾಗದಿಂದ ನಿಮಗೆ ಬರ್ತವೆ. ಎಂಟನೇ ಪ್ರಶ್ನೆ, ವೈರಸ್ಗಳ ಗುಣಲಕ್ಷಣಗಳನ್ನು ಬರೀರಿ ಅಂತ ಕೇಳಿತ್ತು. ವೈರಸ್ಗಳು ಸೂಕ್ಷ್ಮ ಗಾತ್ರವೇ ಆದರೂ ಇತರ ಜೀವಿಗಳಿಗಿಂತ ಅವು ಭಿನ್ನವಾಗಿದೆ. ಅವು ಅತಿಥೇಯ ಜೀವಿಗಳ ಕೋಶದ ಒಳಗೆ ಮಾತ್ರ ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ಅದು ಒಂದು ಬ್ಯಾಕ್ಟೀರಿಯಾ ಅಥವಾ ಸಸ್ಯ ಅಥವಾ ಪ್ರಾಣಿಯಾಗಿರಬಹುದು ಅಂತ ಬರೆದ್ರೆ ಸಾಕು. ಒಂಬತ್ತನೇ ಪ್ರಶ್ನೆ, ಕಲ್ಲಿದ್ದಲಿನ ಯಾವುದಾದರೂ 2 ಉಪಯೋಗಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರು. ಇದನ್ನು ಅಡುಗೆ ಮಾಡುವ ಇಂಧನವಾಗಿ ಬಳಸ್ಬೋದು, ರೈಲು ಹಬೆಯಲ್ಲಿ ಉತ್ಪತ್ತಿ ಮಾಡುವ ಇಂಜಿನ್ ಚಲಾಯಿಸಲು ಬಳಸ್ತಾರೆ, ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಬಳಸ್ತಾರೆ, ವಿವಿಧ ಕಾರ್ಖಾನೆಗಳಲ್ಲಿ ಇಂಧನ ಮೂಲವಾಗಿಯೂ ಕೂಡ ಬಳಸ್ತಾರೆ. ಮುಂದಿನ ಪ್ರಶ್ನೆ, ಬಾಲ್ ಬೇರಿಂಗ್ಗಳನ್ನು ಎಲ್ಲಿ ಬಳಸ್ತಾರೆ, ಅವುಗಳು ಹೇಗೆ ಕಾರ್ಯನಿರ್ವಹಿಸ್ತವೆ ಅನ್ನೋದು ಪ್ರಶ್ನೆ ಇತ್ತು. ಸೊ ಉತ್ತರ ಏನಿದೆ ಅಂತಂದರೆ, ಚಲಿಸುವ ಭಾಗಗಳನ್ನು ಹೊಂದಿರುವ ಯಂತ್ರಗಳಲ್ಲಿ ಘರ್ಷಣೆಯನ್ನು ಕಡಿಮೆ ಮಾಡಲು ಬಾಲ್ ಬೇರಿಂಗ್ಗಳನ್ನು ಬಳಸ್ತಾರೆ. ಈ ಬಾಲ್ ಬೇರಿಂಗ್ಗಳು ಜಾರು ಘರ್ಷಣೆಯನ್ನು ಉರುಳು ಘರ್ಷಣೆಗಳೊಂದಿಗೆ ಬದಲಾಯಿಸುವ ಮೂಲಕ ಕಾರ್ಯವನ್ನು ನಿರ್ವಹಿಸ್ತವೆ ಅಂತ ಬರೆದ್ರೆ ಸಾಕು. ಇನ್ನು 3 ಮಾರ್ಕ್ಸ್ ಕ್ವಶನಲ್ಲಿ ಪ್ರಶ್ನೆ 11, ಕಲ್ಲಿದ್ದಲು ರೂಪುಗೊಳ್ಳುವ ಪ್ರಕ್ರಿಯೆಯನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಸುಮಾರು 300 ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯು ತಗ್ಗಾದ ತೇವಾಂಶದಿಂದ ಕೂಡಿದ ಪ್ರದೇಶಗಳಲ್ಲಿ ದಟ್ಟವಾದ ಅರಣ್ಯ ಹೊಂದಿತ್ತು. ಪ್ರವಾಹದಂಥ ನೈಸರ್ಗಿಕ ಪ್ರಕ್ರಿಯೆಗಳಿಂದ ಈ ಅರಣ್ಯಗಳು ಮಣ್ಣಿನ ಅಡಿಯಲ್ಲಿ ಹೂತು ಹೋಗಿ ಅವುಗಳ ಮೇಲೆ ಹೆಚ್ಚು ಮಣ್ಣು ಸಂಗ್ರಹವಾಗಿ ಅವು ಸಂಪೀಡನೆಗೆ ಒಳಗಾದವು ಹಾಗೂ ಹೆಚ್ಚಿನ ಆಳದಲ್ಲಿ ಅಧಿಕ ತಾಪಮಾನ ಮತ್ತು ಒತ್ತಡದಲ್ಲಿ ನಿಧಾನವಾಗಿ ಕಲ್ಲಿದ್ದಲಾಗಿ ಪರಿವರ್ತನೆಗೊಂಡವು. ಕಲ್ಲಿದ್ದಲು ಪ್ರಮುಖವಾಗಿ ಕಾರ್ಬನ್ನನ್ನು ಹೊಂದಿದೆ ಅಂತ ಬರೆದ್ರೆ ಸಾಕು. ಇನ್ನು ಲಾಸ್ಟ್ 4 ಅಂಕಕ್ಕೆ ಪ್ರಶ್ನೆ ಇತ್ತು, ಆಹಾರ ಸಂರಕ್ಷಣೆಯ ಯಾವುದಾದರೂ 4 ವಿಧಾನಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಒಂದು ಪಾಶ್ಚರೀಕರಣ ಬರ್ತದೆ. ಅಂದರೆ ಹಾಲನ್ನು ಸುಮಾರು 70 ಡಿಗ್ರಿ ಸೆಲ್ಸಿಯಸ್ನಲ್ಲಿ 15ರಿಂದ 30 ನಿಮಿಷಗಳ ಕಾಲ ಕಾಯಿಸೋದು ಮತ್ತು ತಕ್ಷಣ ತಂಪನ ಮಾಡೋದು. ಇದು ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ತಡೆಗಟ್ಟುತ್ತದೆ. ಇನ್ನು ಎರಡನೇದು ರಾಸಾಯನಿಕ ವಿಧಾನ. ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ತಡೆಗಟ್ಟಲು ಉಪ್ಪು ಅಥವಾ ಆಮ್ಲ ಸಂರಕ್ಷಕಗಳನ್ನು ಉಪ್ಪಿನಕಾಯಿಗೆ ಸೇರಿಸೋದು. ಇನ್ನು ಸಂಗ್ರಹಣೆ ಮತ್ತು ಪೊಟ್ಟಣ ಕಟ್ಟುವಿಕೆ ಅಂತ ಬರ್ತದೆ. ಈ ಸೂಕ್ಷ್ಮಜೀವಿಗಳ ದಾಳಿಯನ್ನು ತಪ್ಪಿಸುವ ಸಲುವಾಗಿ ಇತ್ತೀಚಿನ ದಿನಗಳಲ್ಲಿ ಒಣಹಣ್ಣುಗಳು ಮತ್ತು ತರಕಾರಿಗಳನ್ನು ಗಾಳಿ ಆಡದಂತೆ ಮೊಹರು ಮಾಡಿದ ಪೊಟ್ಟಣಗಳಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಸಂಗ್ರಹಿಸ್ತಾರೆ. ಪೊಟ್ಟಣ, ಪಾಕೆಟ್. ಇನ್ನು ಎಣ್ಣೆ ಮತ್ತು ವಿನೆಗರ್ನಿಂದ ಸಂರಕ್ಷಣೆ. ಈ ಎಣ್ಣೆ ಮತ್ತು ವಿನೆಗರ್ ಬಳಕೆ ಉಪ್ಪಿನಕಾಯಿಯ ಕೆಡುವಿಕೆಯನ್ನು ತಪ್ಪಿಸ್ತದೆ. ಈ ಪರಿಸರದಲ್ಲಿ ಬ್ಯಾಕ್ಟೀರಿಯಾಗಳು ಬದುಕಲಾರವು ಅಂತ ಬರೆದ್ರೆ ಸಾಕು. ಇಷ್ಟೇ ಇತ್ತು ಈ ಕ್ವಶನ್ ಪೇಪರ್ ಅಂತ ಹೇಳ್ತಾ, ಯಾರಿಗೆಲ್ಲ ಕ್ವಶನ್ ಪೇಪರ್ಗಳು ಬೇಕನ್ನೋರು 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ತಾವು ತೊಗೋಬೋದು. ಸೊ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. So bye.